ನಮಸ್ಕಾರ. ಬೆಳವಣಿಗೆ ಅಂದರೆ ಏನು? ಹಣ ಮಾಡೋದಾ, ಓದಿ ಡಿಗ್ರಿಗಳನ್ನು ಪಡೆಯೋದಾ, ಅಥವಾ ದೊಡ್ಡ ಕೆಲಸದಲ್ಲಿರೋದಾ? ಮನೆ ಕಟ್ಟೋದು, ಕಾರ್ ತಗೊಳ್ಳೋದು, ಜಮೀನುಗಳನ್ನು ತಗೊಳ್ಳೋದು, ಒಡವೆ ಮಾಡಿಸ್ಕೊಳ್ಳೋದು, ಇದೇನಾ ಬೆಳವಣಿಗೆ ಅಂದರೆ? ಹೌದು, ಇವೆಲ್ಲ ಬೇಕು. ಇದೆಲ್ಲ ನಮ್ಮ ಕಂಫರ್ಟ್ಸ್ಗೆ. ಅದಕ್ಕೆ ತಕ್ಕ ಆದಾಯ ಇದ್ದರೆ ಅದು ನಮಗೆ ಕಂಫರ್ಟ್ ಕೊಡುತ್ತೆ. ಇಲ್ಲ ಅಂದರೆ ನಮ್ಮ ಬದುಕೇ ನರಕ ಆಗತ್ತೆ. ಯಾರಿಗೋ ತೋರಿಸೋದಕ್ಕೋಸ್ಕರನೋ, ಸ್ಟೇಟಸ್ಗೋ ಅಥವಾ ಯಾರ್ದೋ ಪ್ರೆಷರ್ಗೋ ನೀವು ಸಾಲ ಮಾಡಿ ತಗೊಂಡ್ರೆ ನೀವು ದುಡ್ದಿದ್ದನ್ನೆಲ್ಲ ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗತ್ತೆ. ಹಾಗಾದರೆ ನಿಜವಾದ ಬೆಳವಣಿಗೆ ಅಂದರೆ ಏನು? ಶಾರೀರಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ವೃತ್ತಿಪರದಲ್ಲಿ ಹಾಗೂ ವೈಯಕ್ತಿಕ ಜೀವನದಲ್ಲಿ ಸುಧಾರಣೆಯನ್ನು ಸಾಧಿಸೋದು, ಜ್ಞಾನವನ್ನು ವೃದ್ಧಿಸ್ಕೊಳ್ಳೋದು, ಒಳ್ಳೆಯ ಅನುಭವಗಳನ್ನು ಪಡೆಯೋದು, ವ್ಯಕ್ತಿತ್ವದಲ್ಲಿ ಬೆಳವಣಿಗೆಯನ್ನು ಸಾಧಿಸೋದು, ಇವೆಲ್ಲ ಬೆಳವಣಿಗೆ ಅಂತ ಅನ್ಸ್ಕೊಳ್ಳುತ್ತೆ. ಈ ಬೆಳವಣಿಗೆ ಹೀಗೆ ಶುರುವಾಯಿತು, ಇಲ್ಲಿಗೆ ಎಂಡಾಯಿತು ಅಂತ ಇಲ್ಲ. ಅದು ನೇರವಾಗಿ ಖಂಡಿತ ಇರೋದಿಲ್ಲ. ಈ ಬೆಳವಣಿಗೆಯ ಹಾದಿಯಲ್ಲಿ ಅಸ್ಪಷ್ಟತೆ ಜಾಸ್ತಿ ಇರುತ್ತೆ. ಗೊಂದಲಗಳು, ಅಡೆತಡೆಗಳು, ಸವಾಲುಗಳು, ಅಹಿತಕರ ಸತ್ಯಗಳು ಜಾಸ್ತಿನೇ ಇರುತ್ತೆ. ಇದು ಖಂಡಿತ ಸ್ಫೂರ್ತಿದಾಯಕವಾಗಿಯೂ ಅಂತೂ ಇರಲ್ಲ, ಆಕರ್ಷಕವಾಗಿ ಕೂಡ ಇರಲ್ಲ. ಇಂತಹ ಅವ್ಯವಸ್ಥೆಯಲ್ಲೇ ನಮ್ಮ ನಿಜವಾದ ಪರಿವರ್ತನೆ ಸಾಧ್ಯ. ಏನಾದರೂ ಇಂತಹ ಸವಾಲುಗಳನ್ನು ಎದುರಿಸ್ತಾ ಇದ್ದರೆ ನೀವು ಕಳೆದು ಹೋಗಿಲ್ಲ, ಬೆಳೀತಾ ಇದ್ದೀರಾ ಅಂತ ಅರ್ಥ. ಕುವೆಂಪು ಅವರು ಹೇಳೋ ಹಾಗೆ, ಅರಿವು ಬೆಳೆಯುತ್ತಿರಲಿ, ಅಜ್ಞಾನ ತಪ್ಪುತ್ತಿರಲಿ, ಬೆಳಕು ಹರಡುತ್ತಿರಲಿ, ಬಾಳು ಅರಳುತ್ತಿರಲಿ ಅಂತ. ನಿಜವಾದ ಬೆಳವಣಿಗೆ ಅಂದರೆ ನಮ್ಮ ಅರಿವನ್ನು ಹೆಚ್ಚಿಸ್ಕೊಳ್ಳೋದು. ಯೋಚನೆ ಮಾಡಿ. ಧನ್ಯವಾದಗಳು.